ಏ ಹಾಯ್, welcome to ನನ್ನ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಕರ್ಲಿ ಹುಡುಗಿ ರಂಜಿತ ಪ್ರಕಾಶ್. ಸೊ ಇವತ್ತು Sunday, ಜಸ್ಟ್ ಕ್ಯಾಶುವಲ್ ಆಗಿ ಏನೇನು ನಡೆಯುತ್ತೆ ನನ್ನ ಲೈಫಲ್ಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನೀವು ಸಾಕಷ್ಟು ಜನ ನನ್ನ ಡೈಲಿ ವ್ಲಾಗ್ಸ್ನ ಇಷ್ಟಪಡ್ತೀರಾ, ಸೊ ಹಾಗಾಗಿ ಈ ವಿಡಿಯೋನ ನಿಮಗೋಸ್ಕರ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Thank you so much. ನನ್ನ ಒಂದು ವಿಡಿಯೋ ಒನ್ ಲ್ಯಾಕ್ ವ್ಯೂಸ್ನ ಕಂಡಿದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಅದು ನಾನು ಶಿವಮೊಗ್ಗದಲ್ಲಿ ನನ್ನ ಅಕ್ಕ ಮನೆ ವ್ಲಾಗ್ಸ್ ಮಾಡಿದ್ದೆ. ಸೊ ಅದು thank you thank you thank you so much ನಿಮ್ಮೆಲ್ರಿಗೂ. ನಿಮ್ಮ ಅಷ್ಟು ಸಪೋರ್ಟ್ಗೆ I am very very grateful and ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಅದಾದಮೇಲೆ ಇನ್ನೊಂದು ಗುಡ್ ನ್ಯೂಸ್ ಏನು ಗೊತ್ತಾ, ನನ್ನ channel monetization ಆಗಿದೆ. ಸೊ ಇನ್ಕಮ್ ಸ್ಟಾರ್ಟ್ ಆಗಿದೆ, ಬಟ್ ಇನ್ನೂ ಗೂಗಲ್ ಆ್ಯಡನ್ಸ್ ಪಿನ್ಸ್ ಪಿನ್ ಏನು ಬಂದಿಲ್ಲ. ಅದ್ರ ಜೊತೆಗೆ ಇನ್ನೂ ಬ್ಯಾಂಕ್ ಡೀಟೇಲ್ಸ್ ಆ್ಯಡ್ ಮಾಡಿಲ್ಲ. ಸೊ ಅದಕ್ಕೊಂದು ಕ್ರೈಟೀರಿಯಾ ಇರುತ್ತೆ. ಸೊ ಅದನ್ನು ಕಂಪ್ಲೀಟ್ ಮಾಡ ಆದಮೇಲೆ ನಾನು ಅಮೌಂಟ್ನ ವಿಡ್ರಾ ಮಾಡೋಕ್ಕಾಗೋದು. ಸೊ ಅಲ್ಲಿವರೆಗೂ have to wait. So but ಅದಕ್ಕೆಲ್ಲ ಕಾರಣ ನಿಮ್ಮ ಸಪೋರ್ಟ್, ನಿಮ್ಮ ಕಾನ್ಸ್ಟೆಂಟ್ ಸಪೋರ್ಟಿಂದಾಗಿದೆ ಇದೆಲ್ಲ ಪಾಸಿಬಲ್ ಆಗ ಪಾಸಿಬಲ್ ಆಗಿದ್ದು. ಅದಕ್ಕೆ thank you thank you thank you so much once again. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟ್ ವಿಡಿಯೋನ ನೋಡೋರಿಗೆ ಡಬಲ್ ಥ್ಯಾಂಕ್ಸ್ನ ಹೇಳ್ತೀನಿ, because ಅದರಿಂದ ಯೂಟ್ಯೂಬರ್ ಚೆನ್ನಾಗಿ ಅರ್ನ್ ಮಾಡ್ಬೋದು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡದೆ ಹೋದರೆ it like loss ಥರನೇ ಅಂತ ಹೇಳ್ಬೋದು. ಬಟ್ ಕೆಲವೊಂದು ಸಲ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ಬೋದು, ಇಷ್ಟ ಆಗದೆ ಇರ್ಬೋದು. ಆದರೂ ಕೂಡ ಸಪೋರ್ಟ್ ಮಾಡ್ತಿರೋರಿಗೆ thank you so much once again. And ಇವತ್ತು Sunday ಮಾರ್ನಿಂಗ್ ಒಂದು ಏಯ್ಟ್ ಫಿಫ್ಟಿಗೆ ಆ ಥರ ಎದ್ದೆ ಅನ್ಕೋತೀನಿ. ನೆನ್ನೆ ನೈಟ್ ನೈನ್ ಫಿಫ್ಟಿಗೆಲ್ಲ ಮಲ್ಕೊಂಡೆ, because ನೆನ್ನೆ ನಾವೆಲ್ಲ ಟ್ರೆಕ್ಕಿಂಗ್ ಹೋಗಿದ್ದು, not trekking ಸಾರಿ, ಒಂದು ಔಟಿಂಗ್ ಹೋಗಿದ್ವಿ ಕೊಲೀಗ್ಸ್ ಎಲ್ಲ ಸೇರಿ. ಅಲ್ಲಿಂದ ಎಲ್ಲ ಬ ಬೆಳಿಗ್ಗೆ ನಾವು ಎದ್ದಿದ್ದು ಒಂದು ಫೋರ್ ಓ ಕ್ಲಾಕ್ ಎದ್ದು ಹೋಗಿ ಬರೋಷ್ಟರೆಲ್ಲ ಮತ್ತೆ ಈವ್ನಿಂಗ್ ಫೋರ್ ಆಗೋಯ್ತು. ಸೊ ಅಲ್ಲಿಂದ ಬಂದು ಸರಿಯಾಗಿ ಊಟ ತಿಂದಿರಲಿಲ್ಲ, ಏನಿಲ್ಲ. ನಾನು ಅಡುಗೆ ಎಲ್ಲ ಮಾಡ್ಕೊಂಡು ತಿಂದು ಬೇಗ ಮಲ್ಕೊಂಡೆ. ಬಿಗ್ ಬಾಸ್ ನೋಡ್ತಾ ನೋಡ್ತಾ ಹಾಗೆ ನಿದ್ದೆ ಬಂತು, ಹಾಗೆ ಆಫ್ ಮಾಡಿಬಿಟ್ಟು ನೋಡಿ ಇವಾಗ ಬೆಳಗ್ಗೆ ಎದ್ದು ವಾರದ ಕತೆ ಕಿಚ್ಚನ ಜೊತೆ ಅಂತ ನೋಡಿದ್ದಾಯಿತು. ಸೊ ಹೋಪ್ ನೀವೆಲ್ಲ ತಮ್ಮನೆಲ್ಲ ನೋಡ್ತಿರ್ತೀರ. ಜಸ್ಟ್ ನಾರ್ಮಲ್ ನಾರ್ಮಲ್ ಡೇ ಆಗಿರುತ್ತೆ. ಬನ್ನಿ ಇದನ್ನ ಶುರು ಮಾಡೋಣ. ಆ್ಯಂಡ್ ಇನ್ನೇನು ಹೇಳೋದು, that's it guys. So ಈ ದಿನ ಎಂಟೈರ್ ಡೇ ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಸೊ ಇವತ್ತು Sunday ಅಲ್ವಾ, ಸೊ ಹಾಗಾಗಿ ಬಟ್ಟೆ ವಾಶ್ ಮಾಡಬೇಕು. ಅದಕ್ಕೆ ಅಂತ ಹೇಳಿ ಇಷ್ಟೊಂದು ಬಟ್ಟೆ ಇದೆ, ಒಂದು ಬಕೆಟ್ ಬಟ್ಟೆ ಇದೆ. ಸೊ ಇದನ್ನು ಫಸ್ಟು ಏನು ವಾಶ್ ಮಾಡಿ ಒಣ ಹಾಕಬೇಕು. ಟೆರೆಸಲ್ಲಿ ನೋಡಬೇಕು ಜಾಗ ಇದೆಯೋ ಇಲ್ಲೋ ಅಂತ ಹೇಳಿಬಿಟ್ಟು. ಸೊ ಎಲ್ಲ ನೀರೆಲ್ಲ ಫಿಲ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಒಂದು ವಾಷಿಂಗ್ ಮಿಷಿನ್ ತೊಗೋಬೇಕು, ಇಲ್ಲ ಅದಾದಮೇಲೆ ನನ್ನ ಮನೆ ಇಷ್ಟೊಂದು ಮೆಸ್ಸಿ ಆಗಿದೆ ಸದ್ಯಕ್ಕೆ. ಕ್ಲೀನು ಮಾಡಬೇಕು ಇದನ್ನೆಲ್ಲ. ನಾನಿವಾಗ ಎಲ್ಲ ಅಲ್ಲೇ ಬಿದ್ದಿದೆ ನಂದು ಥಿಂಗ್ಸು. ಆ್ಯಂಡ್ ನನ್ನ ಲಂಚ್ ಬ್ಯಾಗು, ನನ್ನ ಬ್ಯಾಗೆಲ್ಲ ಉಲ್ಟಾಗೋಗ್ಬಿಟ್ಟಿದೆ.
ಸೊ ಯಾ ಸೊ ಸ್ವಲ್ಪ ಶಾಪಿಂಗ್ ಮಾಡಬೇಕು ಗೈಸ್, ಯಾಕಂದರೆ ತುಂಬ ದಿನ ಆಯಿತು ನಾನು ಶಾಪಿಂಗೇ ಮಾಡಿಲ್ಲ ಅಂತ ಅನ್ನಿಸ್ತಿದೆ ನನಗೆ. Because ನನ್ನ ವಾರ್ಡ್ರೋಬ್ ಅಂತೂ ಯಪ್ಪ ದೇವರೇ ನೋಡಿ ಎಷ್ಟು ಫಜೀತಿ ಆಗೋಗಿದೆ ನನ್ನ wardrobe. And so many things ಎಲ್ಲ ಬರೆದಿಟ್ಟಿರ್ತೀನಿ ಆಯಿತಾ, don't mind. So ನನಗೇನು ಅನಿಸುತ್ತೋ ಅದನ್ನೆಲ್ಲ ಬರಿತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಸೊ ಈ ಥರ ಆಗಿದೆ. ಇದನ್ನು ಯಾವಾಗ ಕ್ಲೀನ್ ಮಾಡಬೇಕಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಗೈಸ್, ನನಗೆ ಇಂಟ್ರೆಸ್ಟೇ ಬರ್ತಿಲ್ಲ ಇದನ್ನು ಮಾಡೋಕ್ಕೆ. ಬಟ್ ಯಾರು ಫ್ರೆಂಡ್ಸ್ ಏನಾದ್ರು ಕರ್ಕೊಂಬಂದು ಮಾಡಬೇಕು. ಬಟ್ let see, ನೀವು ಈ ಥರ ಇಟ್ಕೊಂಡೇ ಇರ್ತೀರಲ್ವ ಎಲ್ಲರೂ ಹಾಗೆ ಗೈಸ್, ಎಲ್ಲರೂ ಗಲೀಜಾಗೆ ಇರ್ತಾರೆ, ಯಾರು ತುಂಬ ನೀಟಾಗಿರಲ್ಲ. ಬಟ್ ನನಗೆ ಕೆಲ ಸ್ವಲ್ಪ ಕೆಲಸಗಳಿರೋ ಕಾರಣ ಕೆಲವೊಂದು ಸಲ ಮಾಡಲಿಕ್ಕೆ ಆಗೋದೇ ಇಲ್ಲ. ಬಟ್ ಈ ಸಲ ಮಾಡಲೇಬೇಕು, ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಈಗ ಅಡುಗೆಯ ಸಮಯ. ಸೊ ಇವತ್ತು ಎಗ್ ಬಿರಿಯಾನಿ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಸೊ ಮೊದಲಿಗೆ ಸ್ವಲ್ಪ ಮಸಾಲ ರುಬ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ ಒಂದು ಎರಡು ಟೊಮೆಟೊ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಒಂದೊಂದು ಟೈಮಲ್ಲಿ ಒಂದೊಂದು ಥರ ಏನೋ ಮಸಾಲ ರುಬ್ಕೋತೀನಿ, ಡಿಪೆಂಡ್ಸ್ ಆಗುತ್ತೆ ನಿಮ್ಗೆ ಯಾವ ಥರ ಬೇಕೋ ಈಸಿ ವೇಲಿ ನೀವು ಮಾಡ್ಕೊಳ್ಳಿ ಅದನ್ನು. ಸೊ ಹಿಂಗೆ ಮಾಡಬೇಕು ಇದೇ ಥರ ಅಂತ ಏನು ರೂಲ್ಸ್ ಅನ್ನಿಲ್ಲ, ನಮ್ಗೆ ಯಾವ ಥರ ಕಂಫರ್ಟಬಲು ಬೇಗ ಆಗುತ್ತೋ ಆ ಥರ ಮಾಡ್ಕೋತೀನಿ. ಸೊ ಇಷ್ಟನ್ನು ಹಾಕಿ ಫಸ್ಟು ಗ್ರೈಂಡ್ನ ಮಾಡ್ಕೋತೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅದ್ರ ಜೊತೆಗೆ ಸೋಂಪು ಕಾಳುಗಳು, ಚಕ್ಕೆ, ಲವಂಗ, ಏಲಕ್ಕಿ ಇದನ್ನೆಲ್ಲ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ಡೈರೆಕ್ಟಾಗಿ ನಾನು ಒಗ್ಗರಣೆಗೆ ಹಾಕೋದ್ಕಿಂತ ಸೊ ರುಬ್ಬಕ್ಕೆ ಒಟ್ಟಿಗೆ ಹಾಕ್ಕೊಂಬಿಡ್ತೀನಿ. ಸೊ ಇದನ್ನೆಲ್ಲ ಒಟ್ಟಿಗೆ ರುಬ್ಕೊಂಡ್ಮೇಲೆ ಏನು ಸ್ಟವ್ ಮೇಲೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊತೀನಿ. ಸೊ ಮೊದಲಿಗೆ ಸ್ವಲ್ಪ ಆಯಿಲು ಅಥವಾ ತುಪ್ಪ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪ ಜಾಸ್ತಿ ಇದ್ದರೂ ಒಳ್ಳೆಯದೇ, ಸೊ ಹೆಲ್ತ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಸೊ ಅದು ಮಾಡ್ತಾ ಮಾಡ್ತಾ ಜೊತೆಗೇ ಈ ಕಡೆ ಮೊಟ್ಟೆ ಎಗ್ ಕರಿ ಬರುತ್ತೆ, ಪೌಡರ್ ಟೈಪಲ್ಲಿ ಬರುತ್ತೆ ಅದು. ಮತ್ತು ಸ್ವಲ್ಪ ನಿಮಗೆ ಖಾರ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೋಬೋದು. ಹಾಗೆ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಮೊಟ್ಟೆನ ಡೈರೆಕ್ಟ್ ಒಂದು ಒಂದೊಂದು ಮೊಟ್ಟೆನೇ ಹಾಕ್ಬೋದು, ಅಥವಾ ಚಿಕ್ಕ ಚಿಕ್ಕದಾಗಿ ಈ ಥರ ಅರ್ಧ ಅರ್ಧ ಮೊಟ್ಟೆ ಕಟ್ ಮಾಡಿ ಕೂಡ ಹಾಕ್ಬೋದು. ನಂತರ ಇದ್ರ ಮೇಲೆ ಮತ್ತೆ ಎಗ್ ಕರಿ ಪೌಡರ್ ಏನಿರುತ್ತಲ್ಲ ಅದನ್ನು ಸ್ವಲ್ಪ ಸಿಂಪಡಿಸ್ತೀನಿ. ನಾನು ಆಚೆಯಿಂದನೇ ತಂದಿದ್ದು, ಮನೇಲಿ ಯಾವುದೇ ಥರ ಮಾಡ್ಕೊಂಡಿಲ್ಲ. ಅದಾದಮೇಲೆ ಇದನ್ನೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಅದು ಸ್ವಲ್ಪ ಬಣ್ಣ ತಿರುಗುತ್ತೆ, ಸ್ವಲ್ಪ ಫ್ರೈ ಆಗಿರುತ್ತೆ ನೋಡಿ, ಈ ಥರ ಕಾಣಿಸುತ್ತೆ. ಸೊ ಹೇಳ್ದಾಗೆ ಆ ಕಡೆ ಕುಕ್ಕರ್ನು ಕೂಡ ಇಟ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಸೂರಿ ಮೇಥಿ ಜೊತೆಗೆ ಈರುಳ್ಳಿ ಚೆನ್ನಾಗಿ ಹಾಕಿ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ನಾನು ರುಬ್ಬಿರೋಂಥ ಮಿಶ್ರಣನ ಇದಕ್ಕೆ ನೇರವಾಗಿ ಹಾಕೋತಾ ಇದ್ದೀನಿ. ಸೊ ಇದು ಸ್ವಲ್ಪ ಹಸಿ ಇರೋದ್ರಿಂದಾಗಿ ನಾವು ತುಂಬ ಚೆನ್ನಾಗಿ ಸ್ವಲ್ಪ ಕಲರ್ ಬದಲಾಗೋವರೆಗೂ ಒಂದು ಐದು ನಿಮಿಷ ಐದು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಈ ಮಸಾಲಾನ. ಅದಾದಮೇಲೆ ನಾನು ಒಂದು ಹಾಫ್ ಆನ್ ಅವರ್ ಮುಂಚೆನೇ ರೈಸ್ನೆಲ್ಲ ನೆನೆಸಿಟ್ಟಿರ್ತೀನಿ. ಸೊ ಅದಾದ ತಕ್ಷಣ ಮಸಾಲ ಈಗ ಸ್ವಲ್ಪ ಚೆನ್ನಾಗಿ ಬೆಂದಿದೆ, ಸ್ಮೆಲ್ಲೆಲ್ಲ ಹೋಗಿದೆ, ಹಸಿ ಮಸಾಲ ಸ್ಮೆಲ್. ಸೊ ಅದಾದ ತಕ್ಷಣ ಏನು ಅಕ್ಕಿ ತೊಳೆದಿಟ್ಟಿರ್ತೀನಲ್ಲ, ಒಂದು ನಾಲ್ಕು ಸಲ ತೊಳಿತೀನಿ ಅಕ್ಕಿನ. ನಾನಿಲ್ಲಿ ಬಳಸ್ತಾ ಇರೋದು ಬುಲೆಟ್ ರೈಸು. ಸೊ ಅದನ್ನು ಇಲ್ಲಿ ಅಕ್ಕಿನ ಹಾಕೋತೀನಿ, ಒಂದು ಎರಡು ಟೈಮ್ಗೆ ಆಗೋ ಥರ ಮಾಡ್ಕೋತೀನಿ. ಸೊ ಪದೇ ಪದೇ ಅಡುಗೆ ಮಾಡೋದೆಲ್ಲ ತಪ್ಪುತ್ತೆ. ಸೊ ಅದ್ರ ಜೊತೆಗೆ ಅದಕ್ಕೆ ಎಷ್ಟು ನೀರು ಬೇಕೋ ಅಳತೆಗೆ ತಕ್ಕಾಗೆ ನೀರು ಹಾಕಿ ಒಂದು ಮೂರಿಂದ ನಾಲ್ಕು ವಿಸಿಲ್ ಹಾಗೆ ಕೂಗಿಸ್ತೀನಿ. ಸೊ ಬಿಸಿ ಬಿಸಿಯಾಗಿ ತುಂಬ ಹೆಲ್ದಿಯಾಗಿ ತುಂಬ ಬೇಗ ಆಗೋವಂಥದ್ದು. ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೋದೆ. ಸೊ ಈ ಥರ ಅದೇನು ಫ್ರೈ ಮಾಡಿಟ್ಟಿರ್ತೀನಲ್ವ ಎಗ್ಗು, ಸೊ ಅದನ್ನೆಲ್ಲ ಹೀಗೆ ಲಾಸ್ಟ್ ಮೂಮೆಂಟಲ್ಲಿ ಹಾಕಿ ಮುಚ್ಚಳನ ಮುಚ್ಚಿ ಆಗ ಹೇಳ್ದಾಗೆ ಮೂರು ವಿಸಿಲ್ ಹಾಗೆ ಕೂಗಿಸಿದ್ರೆ ಏನು ರೆಡಿ ಆಗುತ್ತೆ. ಆ್ಯಂಡ್ ನೆನ್ನೆ ನೈಟ್ ಸ್ವಲ್ಪ ಮಟನ್ ಕೀಮನ ಮಾಡಿದ್ದೆ, ತುಂಬ ಚೆನ್ನಾಗಿ ಮಾಡಿದ್ದೆ. ಈ ಟೈಮ್ ನಂಗೆ ಸ್ವಲ್ಪ ಚೆನ್ನಾಗಿ ಇಷ್ಟ ಆಯಿತು ಕಂಪೇರ್ ಬೇರೆ ಟೈಮಲ್ಲೆಲ್ಲ ಮಾಡೋಗೆ. ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ ಎಗ್ಗೆಲ್ಲ ಇದ್ದರೆ ಒಳ್ಳೆ ಕಾಂಬಿನೇಷನ್ನು, ತುಂಬ ತುಂಬ ಚೆನ್ನಾಗಿತ್ತು. ಯಾವ್ದಾದ್ರು ಕರಿ ಇನ್ನೊಂದು ಥರ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಪರ್ಸ್ನಲಿ ಅನ್ನಿಸ್ತು. But mutton keema is the best ಅಂತ ಹೇಳ್ಬೋದು. ನಾನು ನೆಕ್ಸ್ಟ್ ಟೈಮ್ ಯಾವಾಗ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು ಯಾವ ಥರ ಮಟನ್ ಕೀಮನ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ವೀಕ್ಲಿ ಒನ್ ಟೈಮ್ ಅಥವಾ ಟೂ ವೀಕ್ಸ್ಗೆ ಒಂದು ಸಲ ಆದ್ರೂ ನಾವು ತಿನ್ನಲೇಬೇಕು, ತುಂಬ ತುಂಬ ಚೆನ್ನಾಗಿರುತ್ತೆ. ಸೊ ಈವ್ನಿಂಗ್ ಆಯಿತು.
ಸೊ ಈಗ ಸ್ವಲ್ಪ ಫ್ಲಾಕ್ಸ್ ಸೀಡ್ಸ್ ಜೆಲ್ನ ಹಾಕೊಳ್ಳೋಣ ಅಂದ್ಕೊಂಡೆ.
ಇವಾಗ
ಸೊ ಇದರಲ್ಲಿ ಫ್ಲಾಕ್ಸ್ ಸೀಡ್ಸ್ ಜೆಲ್ ಇದೆ. ಸೊ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ಹಂಗೆ ಅಪ್ಲೈ ಮಾಡ್ಕೋತೀನಿ, ಇಲ್ಲಾಂದ್ರೆ ಕೊಬ್ಬರಿ ಎಣ್ಣೆ ಹಚ್ಕೋತೀನಿ, ಇಲ್ಲ ಫ್ಲಾಕ್ಸ್ ಸೀಡ್ಸ್ ಹಚ್ಕೋತೀನಿ. ಥಾಟ್ ಇವತ್ತು ಸ್ವಲ್ಪ ಆಯಿಲು ಆಗ್ದಂಗೆ ಇರಬೇಕು, ಹಂಗೆ ಜೆಲ್ ಕೂಡ ಹಾಕೋಬೇಕು ಅಂತ ಅನ್ಕೊಂಡು ಸೊ ಎರಡನ್ನೂ ಅಟ್ ಎ ಟೈಮ್ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಬರೀ ಕೊಬ್ಬರಿ ಎಣ್ಣೆ ಅಂತಲ್ಲ, ಯಾವ್ದು ಎಣ್ಣೆ ನೀವು ರೆಗ್ಯುಲರ್ ಬೇಸಿಸಲ್ಲಿ ಯಾವ್ದೆಲ್ಲ ಯೂಸ್ ಮಾಡ್ತೀರಲ್ವಾ, ಸೊ ಅದನ್ನು ಕೂಡ ಅಪ್ಲೈ ಮಾಡ್ಬೋದು. ಏನ್ ಏನು ತೊಂದರೆ ಇಲ್ಲ. ಅಥವಾ ಫ್ಲಾಕ್ಸೀಡ್ ಜೆಲ್ನೇ ಅಪ್ಲೈ ಮಾಡ್ತೀನಿ ಅಂದ್ರೆ ಈ ಫ್ರಿಜ್ ಇರೋದು, ಫ್ರಿಜ್ ಹೇರ್ ಇರುತ್ತಲ್ಲ, ಫ್ರಿಜ್ ಹೇರ್ಸು, ಸೊ ಅವ್ರಿಗೆಲ್ಲ ತುಂಬಾ ಸಾಫ್ಟ್ ಆಗುತ್ತೆ ಕೂದಲು. ಆ್ಯಂಡ್ ಒನ್ ವೀಕಲ್ಲೆಲ್ಲ ಆಗಲ್ಲ, ಸ್ವಲ್ಪ ಚೇಂಜಸ್ ಅಂತೂ ಕಾಣಿಸುತ್ತೆ. ಫ್ಲಾಕ್ಸೀಡ್ಸ್ ಜೆಲ್ ಬಂದು ಬರೀ ಹೇರ್ಗೆ ಅಂತಲ್ಲ, ಇವನ್ ಈ ಫೇಸ್ಗೂ ಕೂಡ ಯೂಸ್ ಮಾಡ್ಬೋದು. ನಾನು ಸಮ್ಟೈಮ್ಸ್ ಫ್ರೆಶ್ ಆಗಿ ಮಾಡಿದ ದಿವಸ ಏನು ಮಾಡ್ತೀನಿ ಅಂದರೆ ಕಂಪ್ಲೀಟ್ ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಅದಾದಮೇಲೆ ಹೋಲ್ ನೈಟ್ ಹಾಗೆ ಬಿಡ್ತೀನಿ. ಸೊ ಚೆನ್ನಾಗಾಗಿರುತ್ತೆ. So this is the gel. So ಇದನ್ನ ಯಾರು ಬೇಕಾದ್ರೂ ಹಚ್ಕೋಬೋದು, ಚಿಕ್ಕ ಮಕ್ಳು ದೊಡ್ಡ ಮಕ್ಳು ಅಂತ ಏನ್ ಡಿಫ್ರೆನ್ಸ್ ಇಲ್ಲ. ಸೊ ನೀವು ಕೂಡ ಹಚ್ಬೋದು. ಸೊ ಈ ತರ ಇದೆ ಜೆಲ್ಲು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ then ಸ್ಕ್ಯಾಲ್ಪ್ಸ್ಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಒಂದೊಂದ್ಸಲ ಬಿದೋಗುತ್ತೆ ಜೆಲ್ಲು, ಅಷ್ಟೊಂದು ಕೈಗೆ ಸಿಗಲ್ಲ. ಸೊ ಆಯಿಲ್ ಹಾಕಿದಿರಲ್ವಾ, ಸೊ ಚೆನ್ನಾಗಿ ಸ್ಕ್ಯಾಲ್ಪ್ಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ನಾನು ಇವಾಗ ಅಪ್ಲೈ ಮಾಡ್ತಿರೋದು ಸೊ that ನಾಳೆ ಮಂಡೇ ಅಲ್ವಾ, ಸೊ ನಾಳೆ ಸ್ನಾನ ಮಾಡ್ಲಿಕ್ಕೆ. ನೋಡಿ, ಅದ ಏನು ಸ್ವಲ್ಪ ಎಣ್ಣೆ ಹಾಕಿದ್ರೆ ಸ್ವಲ್ಪ ಚೇಂಜಸ್ ಆಗುತ್ತೆ ಆಯ್ತಾ ಜೆಲ್ಲಲ್ಲಿ. ನಾರ್ಮಲ್ ನಾರ್ಮಲ್ ಟೈಮಲ್ಲಿ ಯಾವ ಥರ ಇರುತ್ತೋ ಆ ಥರ ಇರೋದೇ ಇಲ್ಲ.
ಸೊ ಎಂಟೈರ್ ವೀಕ್ ಆಗೋಷ್ಟು ನನ್ನ ಹತ್ರ ಮಾಡ್ಕೋತೀನಿ. ಸ್ವಲ್ಪ ಹಾಕಿದ್ರೆ ಸಾಕು. ಅದು ಚೆನ್ನಾಗಿ ಕುದಿಬೇಕಾದಾಗ ಆ ಒಂದು ಜೆಲ್ ಕನ್ಸಿಸ್ಟೆನ್ಸಿಗೆ ಬಂದರೆ ಸೊ ನೀವು ಆರಾಮ್ಸೆ ಅಪ್ಲೈ ಮಾಡ್ಬೋದು, ತೊಂದರೆ ಏನಿಲ್ಲ. ಆ್ಯಂಡ್ ಅದನ್ನು ಸೋಸಿ ನೀವು ಅದನ್ನ ಬಳಸ್ಕೋಬೋದು. ನಾನು ಎವ್ರಿ ವೀಕ್ ಜೆಲ್ನೇ ಅಪ್ಲೈ ಮಾಡೋದು. ಆಯಿಲ್ ನನಗೇನೋ ಬೇಡ ಅಂತ ಅನ್ಸುತ್ತೆ ನನ್ನ ಹೇರ್ ಟೈಪ್ಗೆ ನಾನು ಮಾತಾಡ್ತಿರೋದು, ಕರ್ಲಿ ಹೇರ್ಗೆ. ಆ್ಯಂಡ್ ನಿಮಗೂ ಅಷ್ಟೇ, ಕೆಲವ್ರಿಗೆ ಏನು ಗೊತ್ತಾ, ಎಣ್ಣೆ ಜಾಸ್ತಿ ಹಾಕಿದ್ರು ಚೆನ್ನಾಗಿ ಕಾಣಿಸಲ್ಲ ಕೂದಲು, ಅಥವಾ ಏನೋ ಡಿಫ್ರೆನ್ಸ್ ಆಗುತ್ತೆ, ಅಥವಾ ಹೇರ್ ಫಾಲ್ ಜಾಸ್ತಿ ಆಗೋದಿರೋದು. ಎಣ್ಣೆ ಕಡಿಮೆ ಇಟ್ರು ಕೆಲವೊಂದು ಹೇರ್ ಟೈಪ್ಗೆ ವರ್ಕೌಟ್ ಆಗಲ್ಲ. ನಾನು ಆ ಥರ ಚೆಕ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸೊ ನೀವು ಅಷ್ಟೇ ಚೆಕ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ಆಯಿಲ್ ಏನು ಜಾಸ್ತಿ ಹಚ್ಬಿಡೋದು, ತಲೆ ತುಂಬ ಹಚ್ಬಿಡೋದು, ಆ ಥರ ಮಾಡ್ಕೊಳಕ್ ಹೋಗ್ಬೇಡಿ. So that is my suggestion. So ಇವಾಗ ಕೂದಲು ಸ್ವಲ್ಪ ಫ್ಲಿಪ್ ಮಾಡಿ ಅದಕ್ಕೂ ಅಪ್ಲೈ ಮಾಡ್ತೀನಿ. ಸೊ ನಾನು ಆ ಕರ್ಲಿ ಹೇರ್ ಕೇರ್ ರೊಟೀನ್ ತೋರಿಸ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಸೊ ಆದಷ್ಟು ಬೇಗ ಟೈಮ್ ಬರಲಿ, ನಿಮ್ಮ ಜೊತೆ ತೋರಿಸ್ಕೊಡ್ತೀನಿ. ನಿಮ್ಮಲ್ಲಿ ಸಾಕಷ್ಟು ಜನ ಕರ್ಲಿ ಹುಡುಗಿರಿ ವಿಡಿಯೋಸ್ ನೋಡ್ತಾನೆ ಇರ್ತೀರಾ. ಸೊ ಅವ್ರ ಎಲ್ರಿಗೋಸ್ಕರ ಆದಷ್ಟು ಸಿಂಪಲ್ ಟಿಪ್ಸ್ನ ಕೊಡ್ತೀನಿ, ಯಾವ ಥರ ಯೂಸ್ ಮಾಡ್ಬೋದು ಕರ್ಲಿ ಹೇರ್ನ, ಯಾವ ಥರ ಎಂಟೈರ್ ವೀಕ್ ಮೇಂಟೈನ್ ಮಾಡ್ಬೋದು ಅಂತ ಕೊಡ್ತೀನಿ. ಸೊ ಯಾ, ನೀವು ಕೂಡ ಜೆಲ್ಲ ಯೂಸ್ ಮಾಡಿ. ಅದು ತಂದಿಟ್ಕೊಂಡು ಮಾಡಿಟ್ಕೊಂಡ್ರೆ ಒನ್ ವೀಕ್ ಟೆನ್ ಡೇಸ್ ಫ್ರಿಜ್ಜಲ್ಲಿ ಆರಾಮಾಗಿ ಇಟ್ಬಿಡಿ ಆಯ್ತಾ. ಸೊ ತಲೆನೋವು ಇರೋದಿಲ್ಲ, ಯಾವಾಗ ಬೇಕಾದ್ರೆ ಅಪ್ಲೈ ಮಾಡಿ. ನೈಟ್ ಏನಾರು ಅಪ್ಲೈ ಮಾಡ್ತೀನಿ ಅಂದ್ರೆ ಸ್ವಲ್ಪ ಡ್ರೈ ಆಗಕ್ಕೆ ಬಿಡಿ ಹೇರ್ನ. ಆಯಿಲ್ ಅಪ್ಲೈ ಮಾಡಿದಾಗ ಡ್ರೈ ಆಗೋಕ್ಕೆ ಚಾನ್ಸ್ ಅಷ್ಟೊಂದು ಇಲ್ಲ ಅನ್ಕೋತೀನಿ, ಸ್ವಲ್ಪ ಡ್ರೈ ಆಗುತ್ತೆ. ಬಟ್ ಬರೀ ಜೆಲ್ನೇ ಅಪ್ಲೈ ಮಾಡ್ಕೊಂಡಾಗ ಸೊ that ಏನು ಒಂದೆರಡು ಮೂರು ಅವರ್ ಆದಮೇಲೆ ಕೂದಲು ಸ್ವಲ್ಪ ಡ್ರೈ ಆದಮೇಲೆ ಜುಟ್ಟೇನಾರು ಹಾಕ್ಬಿಟ್ಟು ಮಲ್ಕೊಳ್ಳಿ night time. So that morning ಎದ್ದು ಬರೀ ಒನ್ ಒನ್ ಶಾಂಪೂಲೆಲ್ಲ ಒನ್ ಟೈಮ್ ಸ್ವಲ್ಪ ಶಾಂಪು ಹಾಕೊಂಡ್ರೆ ಸಾಕು, ಫುಲ್ ಹೇರ್ ಎಲ್ಲ ಕ್ಲೀನ್ ಆಗಿ ಹೋಗ್ಬಿಡುತ್ತೆ. So that is my tips for you guys.
ನೀವು ನೋಡಿದಾಗೆ ಬೆಳಗ್ಗೆನೆ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ನಲ್ಲ, ಸೊ ಸ್ವಲ್ಪ ಬೇಗನೆ ಎದ್ದೆಲ್ಲ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೆ, ಯಾಕಂದರೆ ಚೆನ್ನಾಗಿ ಒಣಗಬೇಕಲ್ಲ, ಸೊ ಹಾಗಾಗ್ಬಿಟ್ಟು. ಸೊ ಟೆರೆಸಲ್ಲೆಲ್ಲ ಜಾಗ ಇತ್ತು, ಸೊ ಬಟ್ಟೆ ಎಲ್ಲ ಒಣ ಹಾಕಿದ್ದೆ. ಎಲ್ಲನೂ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿತ್ತು, ಕೆಲವೊಂದು ಒಣಗಿರಲಿಲ್ಲ. ಮತ್ತು ಕೆಳಗಡೆ ತಂದು ಮನೆ ಮುಂದೆನೇ ಇನ್ನೊಂದು ದಾರ ಇತ್ತು, ಸೊ ಅಲ್ಲಿಗೆ ಬಟ್ಟೆಗಳನ್ನ ಹಾಕೋತಾ ಇದ್ದೀನಿ. ಬಟ್ಟೆ ಒಗೆಯೋದೆಷ್ಟು ಕಷ್ಟನೋ ಜೋಡಿಸಿರೋದು ಅಷ್ಟೇ ಕಷ್ಟ ನನಗೆ ಪರ್ಸ್ನಲಿ, ಯಾಕಂದರೆ ಸಾಕಾಗೋಗುತ್ತೆ ಕೂತು ಕೂತು, ಸೊಂಟ ಎಲ್ಲ ಸಿಕ್ಕಾಪಟ್ಟೆ ನೋವು ಬರುತ್ತೆ. ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ ವಾಷಿಂಗ್ ಮಿಷಿನ್ ತೊಗೋಬೇಕು ಅಂತ, ಆದಷ್ಟು ಬೇಗ ತೊಗೋಬೇಕು. ಅದರ ಯೋಚನೆನೇ ಇದೀನಿ, ಇನ್ನೂ ತೊಗೊಳಕ್ಕೆ ಇನ್ನೂ ಗೊತ್ತಾಗ್ತಿಲ್ಲ ಏನು ಮಾಡೋದು ಅಂತ ಹೇಳಿಬಿಟ್ಟು. ಅದಾದಮೇಲೆ ಬಟ್ಟೆ ಎಲ್ಲ ಮನೆಯೊಳಗಡೆ ತಂದು ಹಾಕ್ಬಿಟ್ಟು ಮನೆಗೆ ಸ್ವಲ್ಪ ಧೂಪ ಹಾಕ್ತಾಯಿದ್ದೀನಿ. ಸ್ವಲ್ಪ ಪಾಸಿಟಿವ್ ಎನರ್ಜಿ ಬರಲಿ, ಮನೆಯೆಲ್ಲ ತುಂಬ ಗಮ್ ಅಂತಿರುತ್ತೆ. ಅದು ಹಾಕಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ರೂಮ್ ಬಾಗಿಲು ಓಪನ್ ಮಾಡಿದ ತಕ್ಷಣ ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿ ಬರ್ತಿರುತ್ತೆ, ಬಟ್ಟೆಗಳಿಗೆಲ್ಲ ಸ್ಪ್ರೆಡ್ ಆಗಿರುತ್ತೆ. ನೆಕ್ಸ್ಟ್ ಟೈಮ್ ಬಟ್ಟೆ ಹಾಕೊಳ್ಳುವಾಗೆಲ್ಲ ಸ್ಮೆಲ್ ಹಾಗೇ ಇರುತ್ತೆ. ಸೊ ಅದು ನಂಗೆ ತುಂಬ ಇಷ್ಟ ಆಗುತ್ತೆ.
ಸೊ ಸಾಯಂಕಾಲ ಆಗಿದೆ, ಒಂದು ಸ್ಟ್ರಾಂಗಾಗಿ ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಹಾಲನ್ನ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಸೊ ಇಷ್ಟು ಕಾಫಿ ಪೌಡರ್ ಹಾಕಿ ಒಂದು ಸ್ಟ್ರಾಂಗಾಗಿ ಕಾಫಿನ ಕುಡ್ಕೋತೀನಿ. ಈವ್ನಿಂಗ್ ಅಂದಮೇಲೆ ಒಂದು ಕಾಫಿನೋ ಟೀನೋ ಇದ್ದು ಕುಡಿದು ಅಭ್ಯಾಸ ನನಗೆ.
ತೋರಿಸ್ಕೊಡ್ತೀನಿ ಏನಾದ್ರು ಆಚೆ ಹೋಗೋ ಪ್ಲ್ಯಾನ್ ಇದೆಯಾ ಹೇಗೆ ಅಂತ ಅಂತ ಹೇಳ್ಬಿಟ್ಟು. ಯಾಕಂದರೆ ಮಧ್ಯಾಹ್ನ ತಿಂದು ಸ್ವಲ್ಪ ಜಾಸ್ತಿ ಆಯಿತು ಊಟ ನನಗೆ, ಸ್ವಲ್ಪ ಹಾಗೆ ಇದೆ ಇನ್ನೂ, ಅಷ್ಟೊಂದು ಅರ್ಗಿಲ್ಲ ಅನ್ಕೋತೀನಿ. ಈಗ ಒಂದು ಸ್ವಲ್ಪ ಟೀ ಅಥವಾ ಕಾಫಿ ಮಾಡ್ಕೊಂಡು ಕುಡಿದು, ಯಾಕಂದರೆ ಈಗ ತಾನೇ ಫ್ರೆಶ್ ಅಪ್ ಆಗಿ ಮನೆ ಕೆಲಸ ಎಲ್ಲ ಮುಗಿಸಿದಾಯ್ತು ನಾನು. ಸೊ ಅದಕ್ಕೋಸ್ಕರ first coffee is very very important to boost myself.
ನನ್ನ ವಿಡಿಯೋ ನೋಡೋ ಎಷ್ಟೋ ಜನ ಇಲ್ಲಿ ಬ್ಯಾಚುಲರ್ಸ್ ಇರ್ತೀರ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು. ಇನ್ಸ್ಟೆಂಟಾಗಿ ದೋಸೆ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆ ರವೆನ ನೆನೆಸಿಡ್ತೀನಿ, ಓಲ್ ನೈಟ್ ನೆನೆಸಿಡ್ತೀನಿ, ಅಥವಾ ನೀವು one hour half an hour ಹಾಗೆ ನೆನೆಸಿಟ್ಟು ಕೂಡ ಮಾಡ್ಬೋದು. ಸೊ ನಾನು ಒಂದು ಓಲ್ ನೈಟ್ ನೆನೆಸಿಟ್ಬಿಟ್ಟು ನಾಳೆ ಬೆಳಗ್ಗೆ ಹಾಗೆ ರುಬ್ಕೊಂಡು ಇಮಿಡಿಯೇಟಾಗಿ ದೋಸೆನ ಮಾಡ್ಕೋತೀನಿ. ನನಗೆ ತುಂಬ ಈಸಿ ಆಗುವಂಥದ್ದು ಇದು. ನಾನು ಇದನ್ನು ಆಲ್ಮೋಸ್ಟ್ ಟೂ ಇಯರ್ಸಿಂದ ಮಾಡ್ತಾನೆ ಇದ್ದೀನಿ. ನನ್ನ ಫ್ರೆಂಡಿಂದ ಕಲ್ತ್ಕೊಂಡಿದ್ದು, ನನಗೂ ಗೊತ್ತಿಲ್ಲ ಈ ಥರ ದೋಸೆ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನೆನೆಸಿ ಅಕ್ಕಿ ಎಲ್ಲ ನೆನೆಸಿ ಬೇಳೆ ಎಲ್ಲ ನೆನೆಸಿ ಮಾಡೋದಕ್ಕಿಂತ this is better ಅಂತ ಅನಿಸುತ್ತೆ. ನೀವು ಕೂಡ ಟ್ರೈ ಮಾಡಿ, ದೋಸೆ ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಇನ್ನೂ ಬೇಕಿದ್ರೆ ನೀವು ಯಾವ್ದಾದ್ರು ಕಾಳುಗಳ್ನು ಕೂಡ ಇದ್ರ ಜೊತೆ ಆ್ಯಡ್ ಆನ್ ಮಾಡ್ಬೋದು ನಿಮ್ಗೆ ಇಷ್ಟ ಆದರೆ, ಇಲ್ಲಾಂದರೆ ಹಾಗೆ ನೆನೆಸಿ ಎತ್ತಿಡ್ಬೋದು. ಹಾಗೆ ಸಾಯಂಕಾಲ ಸ್ವಲ್ಪ ಮನೆಗೆ ಮೊಟ್ಟೆ ಬೇಕಾಗಿತ್ತು, ಮರ್ತುಬಿಟ್ಟಿದ್ದೆ, ಆಚೆ ಆಗಲೇ ಹೋಗಿದ್ದೆ ಆದರೂ ಕೂಡ ಮರ್ತೋಗಿತ್ತು. ಸೊ ಮತ್ತೆ ಆಚೆಗೆ ಹೋಗಿ ಮತ್ತೆ ಮೊಟ್ಟೆನ ತೊಗೊಂಬಂದೆ.
ಎಷ್ಟು ಒಂದು?
ಡೈಲಿ ಮೊಟ್ಟೆ ರೇಟೆಲ್ಲ ಜಾಸ್ತಿ ಆಗ್ತಿದೆ, ಒಂದು ಕಡೆ ಸಿಕ್ಸ್ ರುಪೀಸ್, ಒಂದು ಕಡೆ ಸೆವೆನ್ ರುಪೀಸ್ ತೊಗೋತಾರೆ. ಸೊ ಅಲ್ಲಿಂದ ಮನೆಗೆ ಬಂದು ಮತ್ತೆ ನನ್ನ ಕೆಲಸನ ಶುರು ಮಾಡಿಕೊಂಡೆ.
ಸೊ ನಾನು ರೀಸೆಂಟಾಗಿ ಜುಡಿಯೋಗೆ ಹೋಗಿದ್ದೆ. ಸೊ ಅಲ್ಲಿ ಈ ಥರದೊಂದು ಪ್ರಾಡಕ್ಟ್ ಇದೆ ಅಂತ ನನಗೆ ಗೊತ್ತಾಗಿದೆ. Actually nail polish remover wipes, ನನ್ನ ವೈಪ್ಸ್ ಇದೆ ಅಂತ ಒಂದು ಐಡಿಯಾ ಕೂಡ ಇರಲಿಲ್ಲ ಆಯಿತಾ. ಸೊ ಹೋದಾಗ ಹಾಗೆ ನೋಡಿದೆ, ಬಟ್ ಇದು ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೋ ಇಲ್ಲೋ ಅಂತಲೂ ಐಡಿಯಾನೂ ಇರಲಿಲ್ಲ. ಸೊ ಅದ್ಮೇಲೆ ತಂದಾದ್ಮೇಲೆ ಗೊತ್ತಾಯಿತು ತುಂಬ ಚೆನ್ನಾಗಿ ಏನು ನೈಲ್ ಪಾಲಿಶ್ ಎಲ್ಲ ತುಂಬ ಬೇಗ ರಿಮೂವ್ ಆಗುತ್ತೆ. ಸೊ ನನಗೆ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗಿರುವಂಥ ಪ್ರಾಡಕ್ಟು. ನಿಮ್ಮಲ್ಲೂ ಸಾಕಷ್ಟು ಜನಕ್ಕೆ ಗೊತ್ತಿರಲ್ವೇನೋ, ಸೊ ನಿಮ್ಗೆ ಹೆಲ್ಪ್ಫುಲ್ ಆಗ್ಬೋದು. ನೀವು ಜುಡಿಯೋಗೆ ಹೋದಾಗ ಪರ್ಚೇಸ್ ಮಾಡಿ, ಕಾಸ್ಟ್ ನಿಮ್ಗೆ.
ಅದಾದಮೇಲೆ ನಾನು ನೇಲ್ ಪಾಲಿಷ್ ರಿಮೂವ್ ಮಾಡಬೇಕಾಗಿತ್ತು. ಸೊ ಇದರಿಂದನೇ ನಾನು ಇತ್ತೀಚೆಗೆ ಮಾಡ್ಕೋತಾರೆ. ಅದು ಮೊದಲಾಗಿದ್ದರೆ ಅದು ವಾಟರ್ ಬರ್ತದಲ್ಲ, ಅದನ್ನ ಬಳಸ್ತಾ ಇದ್ದೆ. ಸೊ ಇದು ಎರಡು ಟಿಶ್ಯೂ, ಎರಡು ವೈಪ್ಸ್ನ ತೊಗೊಂಬಿಟ್ಟಿದ್ದೆ. ಸೊ ಹಾಗಾಗಿ ಫಸ್ಟ್ ಒಂದು ಎತ್ತಿಕ್ಬಿಟ್ಟು ಒಂದೇ ವೈಪ್ಸಲ್ಲಿ ನೀವು ಕೈ, ಕಾಲು, ಬೆರಳುಗಳು ಎಲ್ಲವನ್ನು ಕ್ಲೀನ್ ಮಾಡ್ಬೋದು. ಅದೆಷ್ಟೇ ಏನು ಮ್ಯಾಟ್ ಆಗಿದ್ರೂ, ಮ್ಯಾಟಲ್ಲೂ ಕೂಡ ಇತ್ತೀಚೆಗೆ ನೈಲ್ ಪಾಲಿಷ್ ಎಲ್ಲ ಬರುತ್ತಲ್ಲ, ಸೊ ಎಷ್ಟೇ ಗಟ್ಟಿದ್ರೂ ಕೂಡ ಬೇಗ ರಿಮೂವ್ ಆಗುತ್ತೆ.
ಇದೊಂದು ನನಗೆ ಅತ್ ಅಟ್ಲೀಸ್ಟ್ ಒಂದು ಟ್ವೆಂಟಿ ಸೆಕೆಂಡ್ಸಲ್ಲೆಲ್ಲ ನನ್ನ ಐದು ಬೆರಳುಗಳ್ದು ಏನು ನೈಲ್ ಪಾಲಿಷ್ ಇತ್ತು ಅಷ್ಟು ಕೂಡ ಫಟಾಫಟ್ ಅಂತ ರಿಮೂವ್ ಆಗಿಬಿಡುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಕ್ವಾಲಿಟಿ ಚೆನ್ನಾಗಿದೆ. I think ಒಂದು ತರ್ಟಿ ವೈಪ್ಸ್ ಇರ್ಬೋದು ಅನ್ಕೋತೀನಿ ಆ ಒಂದು ಚಿಕ್ಕ ಬಾಕ್ಸಲ್ಲಿ. ಸೊ ಆರಾಮ್ಸೆ ನಿಮ್ಗೆ ಒಂದು ಟೂ ಮಂತ್ಸ್ ಬರ್ಬೋದು ಅನ್ಕೋತೀನಿ. ಹಾಗೆ ನೈಲ್ ಪಾಲಿಷ್ನ ಅಪ್ಲೈ ಮಾಡಿಕೊಂಡೆ, ಬ್ಲ್ಯಾಕ್ ಕಲರ್ ಹಾಕ್ಕೊಂಡೆ. ಸೊ ನೆಕ್ಸ್ಟ್ ಯಾವ ಥರ ಬಟ್ಟೆ ಹಾಕ್ತೀನಿ ಅಂತ ಐಡಿಯಾ ಇಲ್ಲ, ಸೊ ಜಸ್ಟ್ ಬ್ಲ್ಯಾಕ್ನ ಅಪ್ಲೈ ಮಾಡಿಕೊಂಡೆ. ಆ್ಯಂಡ್ ಎಂಪೈರಿಂದ ಊಟನ ತರಿಸ್ಕೊಂಡಿದ್ದೆ, ನನ್ನ ಫ್ರೆಂಡ್ ಕೂಡ ಬರ್ತೀನಿ ಅಂದಿದ್ರು. ಸೊ ಕಾಯಿನ್ ಪರೋಟ ಜೊತೆ ಅವರೊಂದು ಸಾಂಬಾರನ್ನ ಕೊಡ್ತಾರೆ, ಇಟ್ಸ್ ಟೊಮೊಟೊದಲ್ಲಿ ಟೊಮೆಟೊದಲ್ಲಿ ಮಾಡಿರ್ತಾರೆ ಅನ್ಕೋತೀನಿ, ತುಂಬ ಚೆನ್ನಾಗಿರುತ್ತೆ. That is a best combination. ಎಂಪೈರ್ಗೆ ಏನಾದ್ರು ನೀವು ಊಟಕ್ಕೆ ಹೋದರೆ ಕಾಯಿನ್ ಪರೋಟ ವಿತ್ ಸಾಂಬಾರನ್ನ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅವ್ರು ಚಟ್ನಿ ಎಲ್ಲ ಕೊಟ್ಟಿದ್ರು, ಅದೇನಷ್ಟು ಚೆನ್ನಾಗಿರಲ್ಲ, ನಾನು ಟ್ರೈ ಮಾಡಲ್ಲ. ಈ ಸಾಂಬಾರು ನಂಗೆ ಸಿಕ್ಕಾಪಟ್ಟೆ ಫೇವ್ರೆಟ್. ಹಾಗೆ ಏನು ತಂದೂರಿ ಕೂಡ ತರಿಸ್ಕೊಂಡಿದ್ದೆ. ತಂದೂರಿ ಓಕೆ ಥರ ಇತ್ತು, because ಬೇರೆ ಕಡೆಯಿಂದ ತರಿಸಿದ್ದೆ. ಸೊ ಹಾಗಾಗಿ because ಕೆಲವು ಒಂದೊಂದು ಲೊಕೇಶನ್ ಒಂದೊಂಥರ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ ಅಂತ ನನಗೆ ಅನ್ನಿಸ್ತು. ಇದು ತಿಂದ ಮೇಲೆ it was like okay okay ಆಗಿತ್ತು. ಸೊ ಹಾಗಾಗಿ thank you so much ಈ ವಿಡಿಯೋದನ್ನು ಕಂಪ್ಲೀಟಾಗಿ ನೋಡಿದ್ದಕ್ಕೆ. ನಿಮ್ಮ ಕಾನ್ಸ್ಟೆಂಟ್ ಸಪೋರ್ಟ್ಗೆ ಡಬಲ್ thank ಯೂನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಬಾಯ್ ನಿಮ್ಮೆಲ್ರಿಗೂ.